ನಾವು ಒಂದು ಅಂದಾಜಿನ ಪ್ರಕಾರ, ಒಂದು ರಿಸರ್ಚಿನ ಅಂದಾಜಿನ ಪ್ರಕಾರ ಬ್ರೈನಲ್ಲಿ ಒಂದು ನಮ್ಮ ಸೈಂಟಿಸ್ಟ್ಗಳು ಏನು ಎಸ್ಟಿಮೇಷನ್ ಹಾಕಿದ್ದಾರೆ, ಅದ್ರ ಪ್ರಕಾರ ಬ್ರೈನಲ್ಲಿ ಸುಮಾರು 80,000ದಿಂದ 1 ಲಕ್ಷ ಕೋಟಿ ನರಕೋಶಗಳಿರ್ತವೆ ಅಂತ. ಅಂದರೆ ನರಕೋಶಗಳಂದರೆ ಹೈವೇ. ಅಂದರೆ ಈಗ ನಾವು ಹೇಗೆ ಹೇಳ್ತೀವಿ, ಈಗ ನಿಮಗೆ ನಿಮ್ಮ ಜನರಿಗೆ ಅರ್ಥವಾಗೋ ಭಾಷೆಯಲ್ಲಿ ಹೇಳಬೇಕಂದ್ರೆ, ಈಗ ಮೇಯ್ನ್ ರಾಜ್ಯ ಹೆದ್ದಾರಿಗಳು, ಸ್ಟೇಟ್ ಹೈವೇಗಳು, ಆಮೇಲೆ ರಾಷ್ಟ್ರ ಹೆದ್ದಾರಿಗಳು ಹೇಗೆ ನಿಮಗೆ ಲಾಂಗ್ ರೂಟ್. ಒಂದು ಇನ್ನೂ ಒಂದು ಅರ್ಥವಾಗಿ ಹೇಳಬೇಕಂದ್ರೆ, ಸಪೋಸ್ ಈಗ ಬ್ಯಾಂಗ್ಳೂರಿಂದ ಬೀದರ್, ಇದು ಒಂದು ಹೆದ್ದಾರಿ ಇದೆ ಆ್ಯಕ್ಚುಲಿ. ಹಾಗೆ ಆ ಥರ ಹೆದ್ದಾರಿಗಳು, ದೊಡ್ಡ ದೊಡ್ಡ ರೂಟ್ಗಳು ಏನು ಹೇಳ್ತೀವಿ, ಅದು ಸುಮಾರು 80,000ದಿಂದ 1 ಲಕ್ಷ ಕೋಟಿ ಅಂದಾಜಿರುತ್ತೆ ಅಂತ ಒಂದು ವಿಜ್ಞಾನಿಗಳು ಎಸ್ಟಿಮೇಟ್ ಮಾಡಿದ್ದಾರೆ.